ನೀವಿಲ್ಲಿ ಒಳಗೆ ನೋಡ್ತಿದ್ರಲ್ಲ, ಇದು ರಂಗಮಂಟಪ. ಕೆಳದಿ ಅರಸರ ಕಾಲದಲ್ಲಿ ಇಲ್ಲಿ ದಸರಾ ಉತ್ಸವ ನಡೀತಂತೆ ಈ ರಂಗಮಂಟಪದೊಳಗೆ. ಇಲ್ಲಿ ಪೂಜೆ ಮತ್ತೆ ದಸರಾ ಪ್ರೊಸೆಷನ್ ಎಲ್ಲ ಇಲ್ಲೇ ನಡೀತಿತ್ತಂತೆ ಈ ರಂಗಮಂಟಪದಲ್ಲಿ, ಮುಖ್ಯ ರಂಗಮಂಟಪದಲ್ಲಿ. ರಂಗಮಂಟಪವನ್ನ ವೆಂಕಟಪ್ಪ ನಾಯಕ ಕಟ್ಟಿಸ್ತಾನೆ, ಹಾಗೆ ಗರ್ಭಗುಡಿಯನ್ನ ಸಂಕಣ್ಣ ನಾಯಕ ಕಟ್ಟಿಸ್ತಾನೆ. ಹಾಗಾಗಿ ಇದು ಮುಂಭಾಗ ಮತ್ತೆ ಹಿಂಭಾಗದ ವಾಸ್ತುಶಿಲ್ಪ ಡಿಫ್ರೆಂಟ್ ಆಗಿದೆ. ನೀವು ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ದೇವಸ್ಥಾನದಲ್ಲಿ. ನೀವು ಹೊಯ್ಸಳ ಮತ್ತೆ ಚಾಲುಕ್ಯರ ದೇವಸ್ಥಾನಕ್ಕೆ ಹೋದ್ರೆ ಕಪ್ಪು ಕಲ್ಲನ್ನ ಕಾಣ್ತೀರಾ. ಆದ್ರೆ ಇಕ್ಕೇರಿ ಈ ದೇವಸ್ಥಾನಕ್ಕೆ ಬಂದ್ರೆ ಕೆಂಪು ಮಿಶ್ರಿತ ಕಪ್ಪು ಕಲ್ಲನ್ನ ಕಾಣ್ತೀರಾ. ಯಾಕಂದ್ರೆ ಈ ದೇವಸ್ಥಾನ ನಿರ್ಮಾಣದಲ್ಲಿ ಕಾವಿ ಕಲ್ಲನ್ನ ಯೂಸ್ ಮಾಡಿದ್ದಾರೆ, ಹಾಗಾಗಿ ಇದು ಕೆಂಪು ಮಿಶ್ರಿತ ಇದೆ. ನಮಸ್ಕಾರ, welcome back to my YouTube channel. ನಾನಿವತ್ತು ಸಾಗರಕ್ಕೆ ಬಂದಿದ್ದೀನಿ. ಸಾಗರ ನಮ್ಮೂರಿತ್ರ ಸರಿಸುಮಾರು 70 ಕಿಲೋಮೀಟರ್ ಆಗುತ್ತೆ. ಇದನ್ನ ಸಾಗರ ಅನ್ನಕ್ಕಿಂತ ರೌದ್ರ ರಮಣೀಯ ಸ್ಥಳಗಳನ್ನ ತನ್ನೊಡಲಲ್ಲಿ ಇಟ್ಕೊಂಡಿರುವಂತ ಆಗರ ಅಂತಾನು ಹೇಳ್ಬೋದು. ನೀವು ಸಾಗರಕ್ಕೆ ಬಂದ್ರೆ ಸಾಗರದ ಆಜುಬಾಜು ಸುಮಾರು ಸ್ಥಳಗಳನ್ನ ನೀವು ನೋಡ್ಬೋದು. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಇದೆ, ಮತ್ತೆ ಏಷ್ಯಾದ ಅತಿ ಎತ್ತರದ ಜಲಪಾತಗಳಲ್ಲಿ ಒಂದಾದಂತ ಜೋಗ ಜಲಪಾತ ಇರೋದು ಇದೇ ತಾಲೂಕಲ್ಲಿ. ಮತ್ತೊಂದ್ ಕಡೆ ಹೋದ್ರೆ ವರದಳ್ಳಿ ಶ್ರೀಧರ ಆಶ್ರಮ ಇದೆ. ಆಮೇಲೆ ವರದಾ ನದಿಯ ಮೂಲ ಸ್ಥಳ ಆದಂತ ವರದ ಮೂಲ ಇದೆ. ಇನ್ನೊಂದ್ ಕಡೆ ಹೋದ್ರೆ ನಿಪ್ಲಿ ಫಾಲ್ಸ್ ಸಿಗುತ್ತೆ. ಇವೆಲ್ಲ ಸಾಗರದಲ್ಲಿ ನೀವು ನೋಡ್ಬೋದು. ನಾನಿವತ್ತು ಬಂದಿರೋದು ಸಾಗರದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವಂತ 120 ವರ್ಷಗಳ ಕಾಲ ಕೆಳದಿ ರಾಜರ ರಾಜಧಾನಿಯಾಗಿ ಮೆರೆದಂತ ಇಕ್ಕೇರಿಗೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಇಕ್ಕೇರಿಯ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ನಾನಿವತ್ತು ಬಂದಿರೋದು ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಇದೇ ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನ. ಇದು ಮುಂಭಾಗ, ದೇವಸ್ಥಾನದ ಮುಂಭಾಗ. ಇಕ್ಕೇರಿ ಸರಿಸುಮಾರು 16 ಮತ್ತು 17ನೇ ಶತಮಾನದಲ್ಲಿ ಕೆಳದಿ ಅರಸರ ವೈಭವಾನ್ವಿತ ರಾಜಧಾನಿಯಾಗಿತ್ತು. ಈ ಊರು ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ಆದ್ರೆ ಅದನ್ನು ಆಳಿದ್ದೆಲ್ಲ ಕೆಳದಿಯ ರಾಜವಂಶಸ್ಥರು. ದಕ್ಷಿಣ ಭಾರತದಲ್ಲೇ ವಿಜಯನಗರ ಸಾಮ್ರಾಜ್ಯದ ನಂತರ ಅತಿ ಹೆಚ್ಚು ಮೆರೆದಂತ ಊರು ಯಾವ್ದಾದ್ರು ಇದೆ ಅಂತ ಅಂದ್ರೆ ಅದು ಇಕ್ಕೇರಿ ಮತ್ತೆ ಕೆಳದಿ. ನೀವು ದೇವಸ್ಥಾನದ ಆವರಣಕ್ಕೆ ಬಂದ್ರಿ ಅಂತ ಅಂದ್ರೆ ನಿಮಗೆ ಮುಂಚೆ ಸಿಗೋದೇ ನಂದಿ. ಬಲಭಾಗದಲ್ಲಿದೆ. ದೇವಸ್ಥಾನದ ಒಳಗೆ ಹೋಗುವಾಗ ನಿಮ್ಮ ಬಲಭಾಗದಲ್ಲಿ ಸಿಗುತ್ತೆ ಈ ನಂದಿ. ಇಲ್ಲಿ ಕಾಣಿಸ್ತಿದೆ ನೋಡಿ ನಂದಿ. ನಾನೀಗ ದೇವಸ್ಥಾನದ ಒಳಗೆ ಹೋಗ್ತಿದ್ದೀನಿ. ದೇವಸ್ಥಾನದ ಒಳಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಎರಡು ಆನೆಗಳು ಸಿಗುತ್ತೆ, ಆ ಕಡೆ ಈ ಕಡೆ ನೋಡಿ. ಹಾಗೆ ಮುಂದೆ ಹೋದ್ರೆ ಇದು ನಿಮ್ಮ ಎದುರಿಗೆ ಕಾಣ್ತಿರೋದು ರಂಗಮಂಟಪ. ರಂಗಮಂಟಪದ ಬಾಗಿಲುಗಳು ನೋಡಿ ಹೇಗಿದೆ. ಈ ದೇವಸ್ಥಾನ ಹೊಯ್ಸಳ ಮತ್ತು ಕದಂಬ ವಾಸ್ತುಶಿಲ್ಪನ ಹೊಂದಿದೆ.
ಈಗ ನಾ ದೇವಸ್ಥಾನದ ಒಳಗೆ ಹೋಗ್ತೀನಿ. ನಿಮಗೆ ದೇವಸ್ಥಾನದ ಒಳಗಿರೋಂಥ ಅಘೋರೇಶ್ವರ ದೇವಸ್ಥಾನ ದೇವರನ್ನ ತೋರಿಸ್ತೀನಿ. ಇದು ರಂಗಮಂಟಪ. ನಿಮ್ಮ ಎದುರಿಗೆ ಕಾಣಿಸುತ್ತಲ್ಲ, ಇದುವೇ ಲಿಂಗ ರೂಪದಲ್ಲಿರುವಂತ ಅಘೋರೇಶ್ವರ. ಈ ದೇವಸ್ಥಾನ ಗರ್ಭಗೃಹ, ಅರ್ಧ ಮಂಟಪ ಮತ್ತೆ ಮುಖ ಮಂಟಪ, ಆಮೇಲೆ ಎದುರಿಗೆ ಇರುವಂತ ನಂದಿ ಪ್ರತ್ಯೇಕ ಮಂಟಪವನ್ನ ಹೊಂದಿದೆ. ನೀವು ಇಲ್ಲಿ ಒಳಗ್ ನೋಡ್ತಿದ್ರಲ್ಲ, ಇದು ರಂಗಮಂಟಪ. ಕೆಳದಿ ಅರಸರ ಕಾಲದಲ್ಲಿ ಇಲ್ಲಿ ದಸರಾ ಉತ್ಸವ ನಡೀತಂತೆ ಈ ರಂಗಮಂಟಪದೊಳಗೆ. ಇಲ್ಲಿ ಪೂಜೆ ಮತ್ತೆ ದಸರಾ ಪ್ರೊಸೆಷನ್ ಎಲ್ಲ ಇಲ್ಲೇ ನಡೀತಿತ್ತಂತೆ ಈ ರಂಗಮಂಟಪದಲ್ಲಿ, ಮುಖ್ಯ ಮುಖ್ಯ ರಂಗಮಂಟಪದಲ್ಲಿ. ನೀವು ರಂಗಮಂಟಪದಿಂದ ಹೊರಗೆ ಬಂದ್ರೆ ನಿಮ್ಮ ಎದುರಿಗೆ ಬೃಹತ್ ಆಕಾರದ ನಂದಿ ಕಾಣಿಸುತ್ತೆ. ಈ ಎಲ್ಲಾ ದೇವಸ್ಥಾನಗಳಲ್ಲೂ ಶಿವನ ಮುಂದೆ ನಂದಿ ಇದ್ದೇ ಇರುತ್ತೆ, ಹಾಗೆ ಇಲ್ಲಿಯೂ ಇದೆ. ಸುಲ್ತಾನರ ದೊರೆಯಾದಂತ ರಣದುಲ್ಲಾ ಖಾನು ಈ ದೇವಸ್ಥಾನದ ಮೇಲೆ ದಾಳಿ ಮಾಡ್ತಾನೆ. ಆಗ ಈ ನಂದಿ ವಿಗ್ರಹನ ವಿರೂಪಗೊಳಿಸ್ತಾನೆ. ನೋಡಿ, ಅದ್ರ ಕಿವಿ ಮತ್ತೆ ಬಾಲವನ್ನ ವಿರೂಪಗೊಳಿಸಿದಾನೆ. ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ನಿಮ್ಮ ಎದುರಿಗೆ ಕಾಣಿಸ್ತಿರೋದು ದೇವಸ್ಥಾನದ ಮುಂಭಾಗ. ಸರಿಸುಮಾರು 30 ಎಕರೆ ವಿಸ್ತೀರ್ಣದಲ್ಲಿ ಈ ದೇವಸ್ಥಾನ ಅಂದ್ರೆ ಕೋಟೆ ಮತ್ತೆ ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಮಳೆಗಾಲದಲ್ಲಿ ಬಂದಿರೋದ್ರಿಂದ ದೇವಸ್ಥಾನ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ. ನಂದಿಯ ಎದುರುಗಡೆ ಯಂತ್ರ ದೇವಸ್ಥಾನದ ರಂಗಮಂಟಪ ಈ ತರ ಕಾಣಿಸುತ್ತೆ ನೋಡಿ. ಈ ದೇವಸ್ಥಾನಕ್ಕೆ ಅಡಿಪಾಯ ಹಾಕಿದ್ದು ವಿಜಯನಗರ ಸಾಮ್ರಾಜ್ಯದ ದೊರೆಗಳು. ಈ ದೇವಸ್ಥಾನ ಕಟ್ಟಲಿಕ್ಕೆ ಸರಿಸುಮಾರು 60 ವರ್ಷ ಕಾಲಾವಧಿ ತಗೊಂತು. ಈ ದೇವಸ್ಥಾನ ಕಟ್ಟಿದ ಶಿಲ್ಪಿ ಹೊಂಬೂಚದ ವೆಂಕಟಯ್ಯನವರು. ಹಾಗೆ ಈ ದೇವಸ್ಥಾನ 3 ಭಾಗ ಇದೆ. ನಿಮ್ಮ ಎದುರಿಗೆ ಕಾಣ್ತಿರೋದು ರಂಗಮಂಟಪ. ಅದ್ರ ಹಿಂದ್ಗಡೆ ಬಂದ್ರೆ ನಿಮ್ಮ ಎದುರಿಗೆ ಇಲ್ಲಿ ಕಾಣ್ತಿದೆಯಲ್ಲ, ಇದು ಶುಕನಾಸಿ. ಅದ್ರ ಲಾಸ್ಟಿಗೆ ಕೊನೆಯಲ್ಲಿದೆಯಲ್ಲ, ಇದು ಕಾಣ್ತಿದೆಯಲ್ಲ, ಇದು ಗರ್ಭಗುಡಿ. ಇವು 3 ಭಾಗಗಳದವು. ರಂಗಮಂಟಪವನ್ನ ವೆಂಕಟಪ್ಪ ನಾಯಕ ಕಟ್ಟಿಸ್ತಾನೆ, ಹಾಗೆ ಗರ್ಭಗುಡಿಯನ್ನ ಸಂಕಣ್ಣ ನಾಯಕ ಕಟ್ಟಿಸ್ತಾನೆ. ಹಾಗಾಗಿ ಇದು ಮುಂಭಾಗ ಮತ್ತೆ ಹಿಂಭಾಗದ ವಾಸ್ತುಶಿಲ್ಪ ಡಿಫ್ರೆಂಟ್ ಆಗಿದೆ. ನೀವು ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ದೇವಸ್ಥಾನದಲ್ಲಿ. ನಾನೀಗ ನಿಮಗೆ ತೋರಿಸ್ತಿರೋದು ಗರ್ಭಗುಡಿಯ ಗೋಪುರದ ಮೇಲಿರುವ ಕಳಶ. ಇದು ತಾಮ್ರದ್ದು, ಈಗಿರೋದು 9 ಅಡಿ ಎತ್ತರ ಇದೆ. ಕೆಳದಿ ಮಹಾರಾಜರ ಕಾಲದಲ್ಲಿ ಇದು ಬಂಗಾರದಿತ್ತಂತೆ. ಹೈದರಾಲಿ ಇಕ್ಕೇರಿಯ ಮೇಲೆ ದಾಳಿ ಮಾಡಿದಾಗ ಅದನ್ನ ಹೊತ್ತೊಯ್ದ ಅಂತ ಹೇಳ್ತಾರೆ. ಇದು ದೇವಸ್ಥಾನದ ಹಿಂಭಾಗ. ನೀವು ಹೊಯ್ಸಳ ಮತ್ತೆ ಚಾಲುಕ್ಯರ ದೇವಸ್ಥಾನಕ್ಕೆ ಹೋದ್ರೆ ಕಪ್ಪು ಕಲ್ಲನ್ನ ಕಾಣ್ತೀರಾ. ಆದ್ರೆ ಇಕ್ಕೇರಿ ಈ ದೇವಸ್ಥಾನಕ್ಕೆ ಬಂದ್ರೆ ಕೆಂಪು ಮಿಶ್ರಿತ ಕಪ್ಪು ಕಲ್ಲನ್ನ ಕಾಣ್ತೀರಾ. ಯಾಕಂದ್ರೆ ಈ ದೇವಸ್ಥಾನ ನಿರ್ಮಾಣದಲ್ಲಿ ಕಾವಿ ಕಲ್ಲನ್ನ ಯೂಸ್ ಮಾಡಿದ್ದಾರೆ, ಹಾಗಾಗಿ ಇದು ಕೆಂಪು ಮಿಶ್ರಿತ ಇದೆ. ನಿಮ್ಮ ಎದುರಿಗೆ ಕಾಣ್ತಿರೋದು ಅಖಿಲಾಂಡೇಶ್ವರಿ ಅಮ್ಮನವರು. ದೇವಸ್ಥಾನದ ಎಡಭಾಗದಲ್ಲಿದೆ, ಅಂದ್ರೆ ಅಘೋರೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ. ಇಕ್ಕೇರಿಯನ್ನ ಒಟ್ಟು ಕೆಳದಿಯ 7 ನಾಯಕರು ಆಳಿದ್ದಾರೆ. ಅವ್ರು ಯಾರ್ಯಾರಪ್ಪ ಅಂದ್ರೆ ಭದ್ರಪ್ಪ ನಾಯಕ ಮೊದಲನೇವರು, ಸದಾಶಿವ ನಾಯಕ, ಸಂಕಣ ನಾಯಕ, ದೊಡ್ಡ ಸಂಕಣ ನಾಯಕ, ವೆಂಕಟಪ್ಪ ನಾಯಕ, ವೀರಭದ್ರ ನಾಯಕ ಹಾಗೂ ಶಿವಪ್ಪ ನಾಯಕರು. ಶಿವಪ್ಪ ನಾಯಕರ ಕಾಲದಲ್ಲಿ ಇಕ್ಕೇರಿ ವಿಜೃಂಭಿಸ್ತು ಅಂತಾರೆ, ಯಾಕೆಂದ್ರೆ ಅವ್ರು ಅಷ್ಟು ಪವರ್ಫುಲ್ ಇದ್ರು. ಇಲ್ಲಿವರೆಗೂ ಮಾಹಿತಿ ಕೊಟ್ಟಿದ್ದು ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನದ ಬಗ್ಗೆ.
ಈ ದೇವಸ್ಥಾನ ಬೆಳಗ್ಗೆ 8ರಿಂದ ರಾತ್ರಿ 9ರವರೆಗೂ ಓಪನ್ ಇರುತ್ತೆ. ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂದ್ರೆ ಬೆಂಗಳೂರಿಂತ್ರ ಬರೋರಾದ್ರೆ ಶಿವಮೊಗ್ಗ ಬಂದು, ಶಿವಮೊಗ್ಗದಿಂತ್ರ ಸಾಗರಕ್ಕೆ ಬಂದ್ರೆ ಸಾಗರದಿಂತ್ರ 5 ಕಿಲೋಮೀಟರ್ ಇದೆ, ಆಟೋಗಳು ಸಿಗುತ್ತೆ, ನೀವು ಬರ್ಬೋದು. ಹಾವೇರಿ ಕಡೆಯಿಂತ್ರ ಬರೋರಾದ್ರೆ ಆನವಟ್ಟಿ ಬಂದು, ಆನವಟ್ಟಿಂತ್ರ ಸೊರಬಕ್ಕೆ ಬಂದು, ಸೊರಬದಿಂತ್ರ ಸಾಗರಕ್ಕೆ ಬಂದ್ರೆ ಸಾಗರದಿಂತ್ರ ಇಲ್ಲಿ ಬರ್ಬೋದು ನೀವು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಆ ಅಘೋರೇಶ್ವರ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.